ಸ್ನೇಹಿತರೆ, Pakistanದಲ್ಲಿ ಕ್ಷಿಪ್ರ ಕ್ರಾಂತಿ ಯಾವಾಗ ಬೇಕಾದರೂ ಆಗುವ ಸಾಧ್ಯತೆ ಇದೆಯಾ? Pakistanದಲ್ಲಿ ಅಧ್ಯಕ್ಷರನ್ನ ಪದಚ್ಯುತಿಗೊಳಿಸಿ ಪಾಕಿಸ್ತಾನವನ್ನ ಸೇನೆಯ ಆಡಳಿತಕ್ಕೆ ಒಳಪಡಿಸುವಂತಹ ಪ್ಲಾನ್ಗಳು ನಡೀತಾ ಇದೆಯಾ? ಫೀಲ್ಡ್ ಮಾರ್ಷಲ್ ಮುನೀರನ ಪ್ಲಾನ್ಗೆ ಪಾಕಿಸ್ತಾನ ಬಲಿ ಆಗುತ್ತಾ ಅನ್ನುವಂತಹ ಅನುಮಾನಗಳು ಮೂಡ್ತಾ ಇದೆ. ಯಾಕೆ ಅಂತ ಅಂದರೆ, Pakistanದಲ್ಲಿ ಮಿಲಿಟರಿ ದಂಗೆಗಳೇನು ಹೊಸದಲ್ಲ. Pakistanದಲ್ಲಿ ಆಗಾಗ ದಂಗೆಗಳು ಆಗ್ತಾನೆ ಇರುತ್ತೆ. ಸ್ನೇಹಿತರೆ, ಇನ್ನೊಂದು ವಿಷಯ ಅಂತ ಅಂದರೆ, ಅಲ್ಲಿನ ಮೀಡಿಯಾದಲ್ಲೂ ಕೂಡ ಈ ವಿಚಾರ ತುಂಬ ಸದ್ದು ಮಾಡ್ತಾ ಇದೆ. ಅಂದರೆ ಕ್ಷಿಪ್ರ ಕ್ರಾಂತಿ ಆಗಬಹುದು ಅಂತ ಹೇಳಿ. ಜನರಲ್ ಜಿಯಾ ಉಲ್ ಹಕ್ ಅವರ 1977ರಲ್ಲಿ ಏನು ಕೂ ಅಥವಾ ಏನು ಕ್ಷಿಪ್ರಕ್ರಾಂತಿ ಆಯ್ತಲ್ವಾ, ಅದಕ್ಕೆ 47ನೇ ವರ್ಷದ ವಾರ್ಷಿಕೋತ್ಸವ Pakistanದಲ್ಲಿ, ಅಂದರೆ 47ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿಯೇ ಜನರಲ್ ಮುನೀರ್ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಿಕ್ಕೆ ತುಂಬ ಉತ್ಸುಕನಾಗಿರುವಂಥದ್ದು ಎದ್ದು ಕಾಣ್ತಾ ಇದೆ ಅಂತ ಹೇಳಿ ಪಾಕಿಸ್ತಾನದ ಪತ್ರಕರ್ತ ಒಬ್ಬ ಆಜಾಜ್ ಸೈಯದ್ ಅನ್ನುವಂಥವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಮತ್ತಷ್ಟು ಇದೀಗ Pakistanದಲ್ಲಿ ಆತಂಕವನ್ನು ಮೂಡಿಸಿದೆ. ಇನ್ನು ಸ್ನೇಹಿತರೆ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್ನನ್ನ ಫೀಲ್ಡ್ ಮಾರ್ಷಲ್ ಹುದ್ದೆಗೆ ಬಡ್ತಿಯನ್ನು ಕೊಡಲಾಗಿತ್ತು. ಇದೊಂದು ರೀತಿಯಲ್ಲಿ ಪಾಕಿಸ್ತಾನದ ದೇಶದಲ್ಲಿ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿ ಅನ್ನುವಂಥದ್ದನ್ನು ಇದು ತೋರಿಸುತ್ತೆ. ಅಂದರೆ ನಿಮಗೆ ಗೊತ್ತಿರಬಹುದು, ಫೀಲ್ಡ್ ಮಾರ್ಷಲ್ ಅನ್ನುವಂಥದ್ದಕ್ಕೆ ತುಂಬ ಪ್ರಾಮುಖ್ಯತೆ ಇದೆ, ಹಾಗೆ ತುಂಬ ಮಹತ್ವವಾದ ಹುದ್ದೆ ಅದು. 1947ರಲ್ಲಿ ಪಾಕಿಸ್ತಾನ ರಚನೆಯಾದಾಗಿನಿಂದ ಜನರಲ್ ಆಯೂಬ್ ಖಾನ್ ಎಂಬಂತಹ ಒಬ್ಬ ಅಧಿಕಾರಿ ಮಾತ್ರ ಫೀಲ್ಡ್ ಮಾರ್ಷಲ್ ಆಗಿ ಬಡ್ತಿಯನ್ನು ಪಡೆದಿದ್ದ. ಇನ್ನು ಹಾಗಾಗಿ ಪಾಕಿಸ್ತಾನದ 78 ವರ್ಷಗಳ ಇತಿಹಾಸದಲ್ಲಿಯೇ ಎರಡನೇ ಫೀಲ್ಡ್ ಮಾರ್ಷಲ್ ಆಗಿ ಮುನೀರ್ ಹುದ್ದೆಯನ್ನು ಅಲಂಕರಿಸಿದ್ದಾನೆ. ಇನ್ನು ಮಿಲಿಟರಿಯ ಮೇಲಿನ ತನ್ನ ಹಿಡಿತವನ್ನು ಬಲಪಡಿಸಲಿಕ್ಕೆ ಮತ್ತು ಸರ್ಕಾರದ ಮೇಲೆ ಮಿಲಿಟರಿಯ ಪ್ರಾಬಲ್ಯವನ್ನು ತೋರಿಸಲಿಕ್ಕೆ ಈ ರೀತಿಯಾದ ಬಡ್ತಿಯನ್ನು ಮುನೀರನೇ ಬೇಕಂತಲೇ ಪಡೆದುಕೊಂಡಿದ್ದಾನೆ ಅಥವಾ ಮುನೀರನೇ ಬೇಕಂತ ನನಗೆ ಫೀಲ್ಡ್ ಮಾರ್ಷಲ್ ಕೊಡಿ ಅಂತ ಹೇಳಿದ್ದಾನೆ ಅನ್ನುವಂತಹ ವಿಚಾರಗಳು ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ಆದರೆ ಇದೀಗ ಪ್ರಧಾನಮಂತ್ರಿಯನ್ನ ಅಥವಾ ಪಾಕಿಸ್ತಾನದ ಪ್ರಮುಖ ಹುದ್ದೆಯಾಗಿರುವಂತಹ ಪ್ರಧಾನಮಂತ್ರಿ ಹುದ್ದೆಯನ್ನು ಏನು ಇದೀಗ ಶೆಹಬಾಜ್ ಶರೀಫ್ ಅವರು ಅಲಂಕರಿಸಿದಾರಲ್ವ, ಆ ಹುದ್ದೆಯಿಂದ ಅವರನ್ನು ಕೆಳಗೆ ಹಾಕಿ ಅಲ್ಲಿ ಇದೀಗ ಈ ಆಸಿಮ್ ಮುನೀರ್ ಕುಳಿತುಕೊಳ್ಳಿಕ್ಕೆ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಇದೊಂದು ರೀತಿಯಲ್ಲಿ ಪಾಕಿಸ್ತಾನಕ್ಕೂ ಆತಂಕ, ಇವನು ಈ ಥರ ಮಾಡೋದು ಭಾರತಕ್ಕೂ ಕೂಡ ಒಂದು ರೀತಿಯಲ್ಲಿ ಆತಂಕ ಅಂತಲೇ ಹೇಳಬಹುದು.